ಎಸ್, ಜಮೀರ್ ಅಹಮದ್ ಅವರ 59ನೇ ಹುಟ್ಟುಹಬ್ಬ ಇವತ್ತು. ಸಾಕಷ್ಟು ಜನ ಅವರ ಮನೆಯ ಬಳಿ ಈಗಾಗಲೇ ಜಮಾಯಿಸಿರುವಂಥದ್ದು. ಬೆಳಿಗ್ಗೆಯಿಂದಲೂ ಕೂಡ ಸಾಕಷ್ಟು ಅವರಿಗೆ ಶುಭಾಶಯದ ಮಹಾಪೂರ ಹರಿದು ಬರ್ತಾ ಇದೆ. ಈ ನಿಟ್ಟಿನಲ್ಲಿ ನಮ್ಮ ರೆಬೆಲ್ ಟಿವಿಯ ಮುಖ್ಯಸ್ಥರು, ಸಾಮಾಜಿಕ ಹೋರಾಟಗಾರರಾಗಿರುವಂತಹ CS Raghu ಅವರು ಕೂಡ ಜಮೀರ್ ಅಹಮದ್ ಅವರಿಗೆ ಶುಭಾಶಯವನ್ನು ತಿಳಿಸೋಕ್ಕಾಗಿ ಆಗಮಿಸಿದ್ದಾರೆ. ಏನು ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ, ಹೇಗೆ ವಿಶ್ ಮಾಡಬೇಕು ಅಂತ ಇದ್ದೀರಾ? ಅಂದರೆ ಜಮೀರ್ ಅಹಮದ್ ಅವರನ್ನ ತಾವು ಅಂದರೆ ಭಾಳ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀರಾ, ಸಾಕಷ್ಟು ಆಪ್ತರು, ಏನು ಹೇಳಕ್ ಬಯಸ್ತೀರಾ?
ಅಲ್ಲ, ನಾವು ಜಮೀರಣ್ಣ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಯಾಕಂದರೆ ಅದಕ್ಕೆ ಪದಗಳ ವರ್ಣನೆಯೇ ಇಲ್ಲ. ಜಮೀರ್ ಅಹಮದ್ ಅವರು ತೀರಾ ಜನಸೇವೆಯಲ್ಲಿ ಅತ್ಯಂತ ಕಾಳಜಿಯಿಂದ ತಮ್ಮನ್ನು ತಾವು ತೊಡಗಿಸ್ಕೊಂಡು ಸಮಾಜ ಸೇವೆಯೇ ನನ್ನ ಗುರಿ ಅಂತೇಳಿ ಇವತ್ತಿನ ದಿನ ಈ ಹಂತಕ್ಕೆ ಬೆಳೆದು ಬಂದಿರೋ ಏಕೈಕ ನಾಯಕ ಈ ಸಮುದಾಯದಲ್ಲಿ ಸುಪ್ರೀಂ ಲೀಡರ್ ಅಂತೇಳಿ ಏನಾದರೂ ಅಟ್ ಪ್ರೆಸೆಂಟ್ ಏನಾದರೂ ಇದ್ದರೆ ಅದು BZ Zameer Ahmed Khan ಒಬ್ಬರೇ ಅಂತೇಳಿ ನಾವು ಭಾರಿ ಸ್ಪಷ್ಟವಾಗಿ ಹೇಳೋಕ್ಕೆ ಬರ್ತದೆ. ಚಾಮರಾಜಪೇಟೆ ಅಂತೇಳಿ ಕಾಂಟ್ರವರ್ಸಿ ಏರಿಯಾದಲ್ಲಿ, ಯಾಕಂದರೆ ಒಂದು ಕಡೆ ಈದ್ಗಾ ಮೈದಾನ ಗಲಾಟೆ ನಡೀತದೆ, ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಬೇರೆ ಬೇರೆ ಧರ್ಮಗಳ ಹೆಸರಿನಲ್ಲಿ ಕೆಲವು ಕಿಡಿಗೇಡಿಗಳು ತರಲೆ ಎಬ್ಬಿಸೋವಂಥ ಸಾಧ್ಯತೆಗಳಿರುವಂಥ ಕ್ಷೇತ್ರದಲ್ಲಿ ಎಲ್ಲ ಜಾತಿ ಜನಾಂಗದವರ ಸರ್ವಧರ್ಮ ಜಾತಿಗಳನ್ನು ಕೂಡ ಓಲೈಕೆ ಮಾಡಿಕೊಂಡು ಅವ್ರ ಮಧ್ಯೆ ಸತತವಾಗಿ ಚುನಾವಣೆಯಲ್ಲಿ ಗೆದ್ಕೊಂಬರ್ಬೇಕು ಅಂತ ಹೇಳಿದ್ರೆ ಅದು ಸರ್ವೇ ಸಾಮಾನ್ಯವಾದಂಥ ಕೆಲಸ ಅಲ್ಲ. ಅವರ ಒಂದು ಕಾರ್ಯಕ್ಷೇತ್ರದಲ್ಲಿ ನಮ್ಮ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮತದಾರರು ಸೆಕೆಂಡ್ ಲೈನ್ ಲೀಡರ್ಗಳನ್ನ ಇಲ್ಲದೆ ಇರ್ತಕ್ಕಂಥ ಮಾಡಿದ್ದಾರೆ ಅಂತೇಳಿದ್ರೆ ಅದು ಚಾಮರಾಜಪೇಟೆದ ಕ್ಷೇತ್ರ ಮತದಾರರು ನಾಗರಿಕರೇನಿದ್ದಾರೆ ಆ ಕೀರ್ತಿ ಅವ್ರಿಗೆ ಸೇರಬೇಕಾಗುತ್ತೆ. ಯಾಕಂದರೆ ಚಾಮರಾಜಪೇಟೆಯಲ್ಲಿ ಏನಾದರೂ ಇವತ್ತಿನ ದಿನ ನಾವು ಶಾಸಕರು ಅಂತ ಏನಾದರೂ ಡಿಕ್ಲೇರ್ ಮಾಡೋಕ್ಕೋದ್ರೂ ಯಾರು ಇವತ್ತು ಹಿಂದಿನ ಶಾಸಕರು ಯಾರು? BZ Zameer Ahmed Khan. ನಿನ್ನೆ ಶಾಸಕರು ಯಾರು? BZ Zameer Ahmed Khan. ಮೊನ್ನೆ ಶಾಸಕರು ಯಾರು? BZ Zameer Ahmed Khan. ನಾಳೆ ಶಾಸಕರು ಯಾರು? BZ Zameer Ahmed Khan. ಯಾಕಂದರೆ ಜಮೀರ್ ಅಹಮದ್ ಖಾನ್ ಅವರವರು ಸತತವಾಗಿ ಎಷ್ಟು ವರ್ಷ ನಾನು ಶಾಸಕನಾಗಿರಬೇಕು ಅಂತೇಳಿ ಇಷ್ಟಪಡ್ತಾರೆ, ಅಷ್ಟು ವರ್ಷ ಚಾಮರಾಜಪೇಟೆ ಕ್ಷೇತ್ರದ ನಾಗರಿಕರು ಅವ್ರನ್ನ ಮನೆ ಮಗನಾಗಿ ದತ್ತಕ್ಕೆ ತೊಗೊಂಬಿಟ್ಟಿದ್ದೀರಲ್ಲಿ, ಅವ್ರಿಗೆ ದತ್ತಕ್ಕೆ ತೊಗೊಂಬಿಟ್ಟಿದ್ದಾರೆ. ನೋಡಿ, ಅಲ್ತಾಪಣ್ಣವರು ಪಕ್ಕದಲ್ಲೇ ಕೂತ್ಕೊಂಡಿದ್ದಾರೆ. ಕಳೆದ ಬಾರಿ ಜಮೀರಣ್ಣವರ ಗೆಲುವಿಗಾಗಿ ತಮ್ಮ ಇಡೀ ತನು ಮನ ಧನನ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಲ್ಲಿ ಕ್ಷೇತ್ರದಲ್ಲಿ, ನಮ್ಮ ಮೈನಾರಿಟಿ ಸಮುದಾಯ ಜೊತೆಗೆ ನಮ್ಮ ಹಿಂದೂ ಸಮಾಜ ಕೂಡ ಸೇರಿಕೊಂಡು ಯಾವ ರೀತಿ ತನು ಮನ ಧನವನ್ನು ಖರ್ಚು ಮಾಡಿಕೊಂಡು ಕೆಲಸ ಮಾಡಿದ್ದಾವೆ. ಇವತ್ತವರೆಗೂ ಅಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಚುನಾವಣೆ ಸಂದರ್ಭದಲ್ಲಿ ಮನೆ ಮನೆಗೂ ಬಂದು ಪ್ರಚಾರ ಮಾಡಬೇಕು ಅನ್ನೋ ಅನಿವಾರ್ಯತೆ ಇಲ್ಲ, ಪರಿಸ್ಥಿತಿ ಇಲ್ಲ. ಯಾಕಂದರೆ ಅಲ್ಲಿ ಮನೆ ಮಗನೇ ಜಮೀರ್ ಅಹಮದ್ ಆಗಿರುವಾಗ ಆ ಮನೆಗೆ ಬಂದು ಓಟ್ ಕೇಳೋಂಥ ಅವಶ್ಯಕತೆ ಇಲ್ಲ ಅನ್ನೋ ಒಂದು ವಾತಾವರಣವನ್ನು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ನಾಗರಿಕರು ಮತದಾರರು ನಾವಲ್ಲಿ ಸೃಷ್ಟಿ ಮಾಡ್ಕೊಂಡಿದ್ದೀವಿ.
ಹಂಗಾಗಿ ಮುಂದಿನ ದಿನಗಳಲ್ಲಿ ಸತತವಾಗಿ ಜಮೀರಣ್ಣವ್ರು ಏನಿದ್ದಾರೆ, ನಮ್ಮ ಚಾಮರಾಜಪೇಟೆ ಕ್ಷೇತ್ರ ಬಿಟ್ಟು ಹೋಗ್ಕೂಡ್ದು. ಯಾಕಂದರೆ ನಾಳೆ ಬೆಳಿಗ್ಗೆ ಬೇರೆ ವಿಧಾನಸಭಾ ಕ್ಷೇತ್ರದವ್ರು ಕರಿಬೋದು ಅವ್ರಿಗೆ. ಯಾಕಂದರೆ ಅವರು ರಾಷ್ಟ್ರ ಮಟ್ಟದಲ್ಲಿ ಬೇಕು. ಕರ್ನಾಟಕದಲ್ಲಿ ಎಲ್ಲ ಮೂಲೆಗಳು ಯಾವ ಕ್ಷೇತ್ರ ಕೇಳಿದ್ರು ಜಮೀರಣ್ಣ ನಮಗೆ ಬರಲಿ, ಜಮೀರಣ್ಣ ನಮಗೆ ಬರಲಿ ಅಂತಾರೆ. ಆ ಕಡೆ ತುಮಕೂರವ್ರು ಕೇಳ್ತಾರೆ, ಜಮೀರಣ್ಣ ನಮಗೆ ಬರಲಿ. ಚನ್ನಪಟ್ಟಣದವ್ರು ಕೇಳ್ತಾರೆ, ಜಮೀರಣ್ಣ ನಮಗೆ ಬರಲಿ. ಮೈಸೂರವ್ರು ಕೇಳ್ತಾರೆ, ಜಮೀರಣ್ಣ ನಮಗೆ ಬರಲಿ. ಕೋಲಾರವ್ರು ಕೇಳ್ತಾರೆ, ಜಮೀರಣ್ಣ ನಮಗೆ ಬರಲಿ. ಆದರೆ ನಾವು ಚಾಮರಾಜಪೇಟೆಯವ್ರು ಹೇಳ್ತಾ ಇದ್ದೀವಿ, ಜಮೀರಣ್ಣ ಎಲ್ಲೂ ಹೋಗ್ಬೇಡಿ, ನೀವು ಇಲ್ಲೇ ಇರಿ ಅಂತೇಳಿ ಚಾಮರಾಜಪೇಟೆಯಲ್ಲೇ. ಯಾಕಂದರೆ ಚಾಮರಾಜಪೇಟೆ ನಮ್ಮ ಕೋಟೆ, ಭದ್ರವಾದಂಥ ಕೋಟೆ. ಬೇರೆ ಕಡೆ ಆದರೂ ನೀವು ನಾಮಿನೇಷನ್ ಹಾಕ್ಬಿಟ್ಟು ಎಲ್ಲೂ ಓಡಾಡೋಂಗಿಲ್ಲ. ನಮ್ಮ ಚಾಮರಾಜಪೇಟೆಯಲ್ಲಾದರೂ ನಾಮಿನೇಷನ್ ಹಾಕೋದೇ ಬೇಡ, evergreen every time MLA. ಆಮೇಲೆ ಇಡೀ ಇಂಡಿಯಾದಲ್ಲಿ ಒಂದು ವಿಚಿತ್ರವಾದಂಥ ಘಟನೆ, ನಮ್ಮಲ್ಲಿ ಸ್ವತಂತ್ರ ದಿನಾಚರಣೆ ಬರಲಿ, ಬೆಂಗಳೂರಲ್ಲಿ ಎರಡು ಕಡೆ ಧ್ವಜಾರೋಹಣ ಬರುತ್ತೆ. ಗಣರಾಜ್ಯೋತ್ಸವ ಬರಲಿ, ಎರಡು ಕಡೆ ಧ್ವಜಾರೋಹಣ ನಡೆಯುತ್ತೆ. ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಜಮೀರಣ್ಣವರು ಎವರ್ ಗ್ರೀನ್ ಚೀಫ್ ಮಿನಿಸ್ಟರ್ ಅಂತೇಳಿ ಇದರಲ್ಲಿ ಹೇಳಬೇಕು. ಯಾಕಂದರೆ ಎಲ್ಲಾದರೂ ಇದ್ದಾಗ ಮುಖ್ಯಮಂತ್ರಿಗಳು ಎರಡೂ ಕಡೆ ಧ್ವಜಾರೋಹಣ ಮಾಡಬೇಕು. ಒಂದು ಮಾಣಿಕ್ ಶಾ ಪರೇಡ್ ಗ್ರೌಂಡಲ್ಲಿ ಧ್ವಜಾರೋಹಣ ಆಗ್ತಾಯಿದ್ರೆ ಅದು ಯಾವುದೇ ಸರ್ಕಾರ ಆಗಲಿ, ಇನ್ನೊಂದು ನಮ್ಮ ಚಾಮರಾಜಪೇಟೆ ಈದ್ಗಾ ಮೈದಾನದಲ್ಲಿ ಧ್ವಜಾರೋಹಣ ಆಗ್ತಾ ಇರ್ತದೆ. ಹಂಗಾಗಿ evergreen chief minister any time ಯಾವುದೇ ಸಂದರ್ಭದಲ್ಲಿ ಯಾವುದೇ ಸರ್ಕಾರ ಬರಲಿ, ನಮಗೆ ಮುಖ್ಯಮಂತ್ರಿಗಳು BZ Zameer Ahmed Khan ಅಂತಲೇ ನಾವು ಇರೋದಲ್ಲಿ ನಾಗರಿಕರು. ಹಂಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಸಹ ಅವರ ಸೇವೆ ರಾಷ್ಟ್ರ ಮಟ್ಟದಲ್ಲಿ ಸೇರೋಂತಾಗಲಿ, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ, ಅಣ್ಣವರು ಸೆಂಟ್ರಲ್ ಲೆವೆಲ್ಗೆ ಸ್ಟೇಟ್ ಲೆವೆಲ್ಗೆ ಡಿಸಿಷನ್ ಮೇಕರ್ ಆಗಲಿ ಅಂತೇಳಿ ನಮ್ಮ ಅಭಿಪ್ರಾಯ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ನಮ್ಮ ತಂಡದವರೆಲ್ಲ, ನಮ್ಮ ಅಬ್ದುಲ್ ಸುಬಾನ್ ಅವ್ರು ಬಂದಿದ್ದಾರೆ, ಮತ್ತು ಅದೇ ರೀತಿ ನಮ್ಮ ಪೈಲ್ವಾನ್ ಬಂದಿದ್ದಾರೆ, ಇಕ್ರಮ್ ಭಾಯ್ ಬಂದಿದ್ದಾರೆ. ಅದರಿಂದ ನಾವೆಲ್ಲರೂ ಸೇರಿ ಇವತ್ತಿನ ದಿನ ನಾವು ಜಮೀರಣ್ಣವ್ರಿಗೆ ಹೃದಯಪೂರ್ವಕವಾಗಿ ಅವ್ರಿಗೆ ಒಂದು ಬರ್ತ್ಡೇ ವಿಶಸ್ನ ತಿಳಿಸೋದಕ್ಕೆ ಬಂದಿದ್ದೀವಿ. ಇನ್ನು ಬಂದಿಲ್ಲ ಸಾಹೇಬರು, ಬಂದ ತಕ್ಷಣ ಬರ್ತ್ಡೇ ವಿಶಸ್ನ ತಲುಪಿಸ್ತೀವಿ. Thank you. Jai Bhim.